ಇನ್ನು ಯಾವತ್ತೂ ಈ ಥರ ನಮ್ಮ ಬಗ್ಗೆ ತುಚ್ಛವಾಗಿ ಮಾತಾಡೋದನ್ನ ನಾವು ಯಾವತ್ತೂ ಸುಮ್ಮನೆ ಹಾಗೆ ಕಳಿಸಲ್ಲ, ಅವನಿಗೆ ಬಿಸಿ ಮುಟ್ಸೇ ಕಳಿಸೋದು. ಅವನಿಂದ ಬರೀ ಕರ್ನಾಟಕಕ್ಕಷ್ಟೇ ಹೆಲ್ಪ್ ಆಗಲಿಲ್ಲ, ಸಹಾಯ ಆಗಲಿಲ್ಲ, ಇಡೀ ದಕ್ಷಿಣ ಭಾರತನೇ ಅವರು ಅವತ್ತು ಕಾಪಾಡಿದ್ದಾರೆ. ಅಂಥ ಪುಲಕೇಶಿನ ನೀವೇನು ಮಾಡಿದ್ರಿ? ನೀವು ತಮಿಳಿನ ರಾಜ್ಯಗೀತೆಯಲ್ಲಿ, ನಾಡಗೀತೆಯಲ್ಲಿ ತಮಿಳಿಂದ ಹುಟ್ಟಿದವೆ ತೆಲುಗು, ಮಲಯಾಳಮ್ಮು, ಕನ್ನಡ ಎಲ್ಲ ತಮಿಳಿನ ಮಕ್ಕಳು ಈ ವಿಚಾರನ ತೆಗೆದಾಕಿದ್ದಾರೆ. ಬಹುಶಃ ಕಮಲ್ ಹಾಸನ್ ಅವರು ಕೋಮಾದಲ್ಲಿದ್ದರೋ ಅಥವಾ ಸಿನಿಮಾದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರೋ ಗೊತ್ತಿಲ್ಲ. ಈ ತಗೊಬಂದಿರೋ ಕಮಲ್ ಹಾಸನ್ ಅವರೇ, ನಮ್ಮ ನಾಡಗೀತೆ ಪರಿಷ್ಕೃತ ಆಗಿರೋ ಬಗ್ಗೆ ನಿಮಗೆ ನಾಲೆಡ್ಜ್ ಇಲ್ಲ ಅಂತ ಒಪ್ಕೊಳ್ಳಿ, ಇಲ್ಲ ಅಂದರೆ ವಾಪಸ್ ಸೇರಿಸಿ ಅಂತ ಅಲ್ಲೋಗಿ ಹೋರಾಟ ಮಾಡಿ. ಅಣ್ಣವ್ರ ಜಾಗಕ್ಕೆ ಶಿವಣ್ಣ ಆಗಲಿ, ದರ್ಶನ್ ಆಗಲಿ, ಸುದೀಪ್ ಆಗಲಿ ಅಥವಾ ಯಶ್ ಆಗಲಿ ಬರೋಕ್ಕೆ ಸಾಧ್ಯ ಇಲ್ಲ, ಅದು ಬರೋದು ಇಲ್ಲ. ಅದರಿಂದ ನಮಗೆ ನಾವೇ ರಾಜ್ಕುಮಾರ್ ಆಗಬೇಕು, ಕನ್ನಡಕ್ಕಾಗಿ ನಾವೇ ಹೋರಾಟ ಮಾಡಬೇಕು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ PublicONE Media. ನಾನು ನಿಮ್ಮ ಓಂ ಶಿವಚರಣ್. ಕಮಲ್ ಹಾಸನ್ ಒಬ್ಬ ಅದ್ಭುತ ನಟ, ಅದ್ಭುತ ನಿರ್ದೇಶಕ, ಈ ಜಗತ್ತು ಕಂಡ ಅತ್ಯುನ್ನತ ತಂತ್ರಜ್ಞರಲ್ಲಿ ಒಬ್ಬ, ಸಿನಿಮಾ ವಿಭಾಗದಲ್ಲಿ ಗೊತ್ತಿಲ್ಲದಿರೋ ವಿಷಯನೇ ಇಲ್ಲ ಅನ್ನುವಂಥ ನಟ. ಅವರನ್ನು ಉಳಗ ನಾಯಕನಂತ ಅವರ ಅಭಿಮಾನಿಗಳು ಪ್ರೀತಿಯಿಂದ ಕರೀತಾರೆ. ಹೇಗೆ ಅವರ ಭಾಷೆಯ ಅಭಿಮಾನಿಗಳು ವಿಶ್ವನಾಯಕ ಅಂತ ಕರೀತಾರೋ ಹಾಗೆ ನಾವು ಸಹ ಅವ್ರನ್ನ ವಿಶ್ವನಾಯಕ ಅಂತ ಅಪ್ಪಿ ಒಪ್ಪಿ ಅವ್ರನ್ನ ಬೆಳೆಸಿದ್ದೀವಿ. ಆದರೆ ಮೊನ್ನೆ ಕಮಲ್ ಹಾಸನ್ ಬಂದವರು ಕನ್ನಡ ಹುಟ್ಟಿರೋದೇ ತಮಿಳಿಂದ, ತಮಿಳು ಕನ್ನಡದ ತಾಯಿ ಅನ್ನೋ ಥರ ಎಲ್ಲ ಮಾತಾಡಿ ಹೋಗಿದ್ದಾರೆ. ಆ ಥರ ಮಾತಾಡುವಾಗ ಅವರಲ್ಲಿ ಒಳ್ಳೆ ಉದ್ದೇಶ ಇತ್ತು ಅಂತ ನನಗೇನೂ ಅನ್ನಿಸ್ಲಿಲ್ಲ. ಆಯಿತು, ಬಾಯಿ ತಪ್ಪು ಮಾತಾಡಿದ್ದಾರೆ, ಅವತ್ತೇನೋ ಹೋದರು, ಪರವಾಗಿಲ್ಲ ಅಂತ ಅನ್ಕೋಬೋದಾಗಿತ್ತು. ಆದರೆ ಪುನಃ ಮಾರನೇ ದಿನ ವಿಷಯವಾಗಿ ಕೇಳಿದಾಗ ಮೊದಲಿಗೆ ಪ್ರೀತಿಲಿ ಯಾವ ಕ್ಷಮೆ ತಪ್ಪು ಇಲ್ಲ ಅಂತ ತಿಪ್ಪೆ ಸಾರಿಸಿದ್ರು. ಇದಾಗಿ ಮೊನ್ನೆ ಅಂತೂ ನಾನು ಯಾಕೆ ಕ್ಷಮೆ ಕೇಳಬೇಕು, ನನ್ನ ಸಿನಿಮಾ ಬ್ಯಾನ್ ಮಾಡಿದ್ರು ಪರವಾಗಿಲ್ಲ, ನಾನು ಯಾವುದೇ ಕಾರಣಕ್ಕೂ ನಾನು ಕ್ಷಮೆ ಕೇಳಲ್ಲ ಅಂತ ಅಂತಾರೆ. ಅವ್ರು ಕ್ಷಮೆ ಕೇಳಿ ದೊಡ್ಡವರಾಗ್ಬೋದು, ಆದರೆ ಅವರು ಕ್ಷಮೆ ಕೇಳದೆ ಇನ್ನೂ ಸಣ್ಣವರಾಗ್ತಾ ಹೋಗ್ತಾ ಇದ್ದಾರೆ. ಈ ಥರ ಹೋಗ್ತಾ ಹೋಗ್ತಾ ಅವ್ರದ್ದು ಲೆವೆಲೇ ಚೇಂಜ್ ಆಗ್ತಾ ಇದೆ. ಅವ್ರ ಅರೋಗೆನ್ಸ್ ಲೆವೆಲ್ಲು, ಅದೇನು ಒಂದು ದರ್ಪದ ಮಾತು ಏನಿದೆ ಅದು ಬದಲಾಗ್ತಾ ಹೋಗ್ತಾ ಇದೆ. ಯಾಕೆ ಈ ಥರ? ಯಾಕೆ ಅಂದರೆ ನಾವು ಸುಮ್ಮನೆ ಇದ್ದೀವಿ ಅಂತ. ನಮ್ಮಲ್ಲಿ ಭಾಳಷ್ಟು ಕಲಾವಿದರು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸಪೋರ್ಟ್ ಇನ್ the sense, ಏನೋ ಹೋಗ್ಲಿ ಬಿಡಿ ಮಾತಾಡಿದ್ದಾರೆ, ಅವ್ರು ಯಾವ ಉದ್ದೇಶದಲ್ಲಿ ಮಾತಾಡಿದ್ರು, ದೊಡ್ಡವರು, ತಿಳುವಳಿಕೆ ಇರೋರು ಅಂತೆಲ್ಲ ಇಷ್ಟರ ಮಟ್ಟಿಗೆ ನಾವು ಕಮಲ್ ಬಗ್ಗೆ ಪ್ರೀತಿ ಇಟ್ಟಿದ್ದೀವಿ. ನಾವು ಕನ್ನಡದ ಕಲಾವಿದರಿಗೆ ಇಲ್ಲಿ ದೂಷಣೆ ಮಾಡ್ತಾ ಇಲ್ಲ. ಇಲ್ಲಿ ನಾನು ಹೇಳ್ತಾ ಇದ್ದೇನೆಂದರೆ, ಕಮಲ್ ಹಾಸನ್ಗೆ ಇಷ್ಟರ ಮಟ್ಟಿಗೆ ನಾವು ಪ್ರೀತಿ ತೋರಿಸ್ತಾ ಇದ್ದೀವಿ. ಇದೇ ಸಿನಾರಿಯೋ, ಇದೇ ಒಂದು ಪ್ರಸಂಗ ಉಲ್ಟಾಗಿತ್ತು ಅಂದರೆ ನೀವೇ ಒಂದ್ಸರಿ ಊಹಿಸಿ. ಒಬ್ಬ ಕನ್ನಡದ ನಟ ತಮಿಳಿಗೆ ಹೋಗಿ ಈ ಥರ ಏನಾದರೂ ಮಾತಾಡಿದ್ದಿದ್ರೆ ಅವತ್ತು ಅಲ್ಲಿದ್ದಂಥ ಯಾವ್ದಾದ್ರು ತಮಿಳು ನಟ ಅಲ್ಲಿ ಎದುರುಗಡೆ ಇದ್ದವನು ಸುಮ್ಮನಿದ್ದಿದ್ರು ಸಹ ಅವನು ಇವ್ರನ್ನು, ಆ ನಟ ಮತ್ತು ಇವ್ರನ್ನು ಇದು ಮಾತಾಡಿದವ್ರನ್ನು ಸೇರಿಸಿ ಹಣ್ಣುಗಾಯಿ ನೀರುಗಾಯಿ ಮಾಡಿರೋರು ತಮಿಳ್ನಾಡಲ್ಲಿ. ಆದರೆ ನಮ್ಮಲ್ಲಿ ಅವರಿಗೆ ಅಷ್ಟೊಂದು ನಾವು ಪ್ರತಿರೋಧ ಒಡ್ತಾ ಇಲ್ಲ.
ಯಾಕೆ ಹೊಡ್ತಾ ಇಲ್ಲ ಅಂದರೆ ಅದರಲ್ಲಿ ಮತ್ತದೇ ವಿಷಯ, ಕನ್ನಡಿಗರು ಇರೋದ್ರಲ್ಲಿ ಶಾಂತಿ ಪ್ರಿಯರು. ಇವತ್ತು ಭಾಳಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಭಾಳಷ್ಟು ಜನ ನಮ್ಮ ಬಗ್ಗೆ ತುಂಬ ಒಂದು ಕೆಟ್ಟ ಅಭಿಪ್ರಾಯನ ಹರಡ್ತಾ ಇದ್ದಾರೆ. ಈಗಾಗಲೇ ಹಿಂದಿ ಜೊತೆನೂ ನಮಗೆ ಭಾಳಷ್ಟು ಸಮಸ್ಯೆಗಳಾಗಿದೆ. ಸಮಸ್ಯೆಗಳು ಅಂದರೆ ಹಿಂದಿ ಭಾಷಿಕರು ಬಂದು ಇಲ್ಲಿ ನಾವು ಕನ್ನಡ ಮಾತಾಡಲ್ಲ ಅಥವಾ ಕನ್ನಡ ಮಾತಾಡಲಿಲ್ಲ ಅಂದರೆ ನಾವು ರೌಡಿಸಮ್ ಮಾಡ್ತೀವಿ ಅನ್ನೋ ಥರ ಎಲ್ಲ ನಮ್ಮ ಬಗ್ಗೆ ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಾರೆ. ಇಷ್ಟು ವರ್ಷದಿಂದ ಆಗದೇ ಇದ್ದ ಈಗ ಏಕಾಏಕಿ ಈ ಥರ ಎಲ್ಲ ಆಗ್ತಾ ಇದೆ ಅಂದರೆ ಇದರಿಂದ ಏನೋ ಒಂದು ಹುನ್ನಾರ ಇದೆ. ನಾವು ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಈ ಸತಿ ಮೊದಲನೇ ಸಾರಿ ನಮ್ಮ ಜನ ಪ್ರತಿರೋಧ ಹೊಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಒಳ್ಳೆಯ ಬೆಳವಣಿಗೆ. ಆದರೆ ಈ ಪ್ರತಿರೋಧನ ಗೂಂಡಾಗಿರಿ, ರೌಡಿಸಮ್ ಅಂತ ಕರೆಯೋದು ಕರಿಬೋದು, ಆದರೆ ನಾವು ಯಾವುದಕ್ಕೂ ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಹೋರಾಟ ಇನ್ಮೇಲೆ ಶುರುವಾಗಿದೆ. ಇನ್ನು ಯಾವತ್ತೂ ಈ ಥರ ನಮ್ಮ ಬಗ್ಗೆ ತುಚ್ಛವಾಗಿ ಮಾತಾಡೋದನ್ನ ನಾವು ಯಾವತ್ತೂ ಸುಮ್ಮನೆ ಹಾಗೆ ಕಳಿಸಲ್ಲ, ಅವ್ರಿಗೆ ಬಿಸಿ ಮುಟ್ಸೇ ಕಳಿಸೋದು. ಸೊ ಈ ಕಮಲ್ ಹಾಸನ್ ಅವರ ಕನ್ನಡದ ಬಗ್ಗೆ ಈ ಕಮಲ್ ಹಾಸನ್ ಅವರ ಲೂಸ್ ಟಾಕ್ ಏನಿದೆ, ಇದ್ರ ಬಗ್ಗೆ ನಾವು ತರ್ಕವಾಗಿ ವಿಶ್ಲೇಷಣೆ ಮಾಡೋದಾದರೆ ಈಗಾಗಲೇ ಭಾಳಷ್ಟು ಭಾಷಾ ತಜ್ಞರು ಹೇಳಿದ್ದಾರೆ, ಇದು ನಮ್ಮ ಕನ್ನಡ ಮತ್ತು ತಮಿಳು ಒಂದು ಭಾಷೆಯಿಂದ ಕವಲೊಡೆದಿರುವಂಥ ಒಂದು ಭಾಷೆಗಳು. ಕನ್ನಡ ಆಗಲಿ, ತಮಿಳಾಗಲಿ, ತೆಲುಗು ಆಗಲಿ, ಮಲಯಾಳಂ ಆಗಲಿ, ಇವೆಲ್ಲ ಪ್ರೋಟೋ ದ್ರಾವಿಡಿಯನ್ ಅನ್ನೋ ಒಂದು ಭಾಷೆಯಿಂದ ಕವಲೊಡೆದಿರುವಂಥ ಭಾಷೆಗಳು. ಆದರೆ ಇದು ತಮಿಳವರು ಇದರಿಂದ ಸ್ವಲ್ಪ ಹಿಂದೆ ಇರ್ಬೋದು, ಮುಂದೆ ಇರ್ಬೋದು. ಯಾಕೆಂದ್ರೆ ಇದ್ರ ಬಗ್ಗೆ ಚರ್ಚೆ ನಡೀತಾನೆ ಇದೆ, ಇಲ್ಲ ನಾವು ಮೊದಲು ಬಂದ್ವಿ, ನಾವು ಮೊದಲು ಬಂದ್ವಿ ಅಂತ. ಯಾರೇ ಮೊದಲು ಬಂದಿದ್ರು ಅದು ಬಂದಿರೋದು ಪ್ರೋಟೋ ದ್ರಾವಿಡಿಯನ್ದಿಂದನೇ. ತೆಲುಗು ಅವರಾಗಲಿ ಮಲಯಾಳಂ ಅವರಾಗಲಿ ಈ ಥರ ಕ್ಲೈಮ್ ಮಾಡ್ತಾ ಇಲ್ಲ. ಈ ಥರ ಕ್ಲೈಮ್ ಮಾಡ್ತಿರೋದು ಮಾತ್ರ ತಮಿಳು ಭಾಷೆಯಲ್ಲಿ ಮಾತ್ರ ಈ ಥರ ಕ್ಲೈಮ್ ಮಾಡ್ತಾ ಇದ್ದಾರೆ. ಆದರೆ ಕನ್ನಡದವ್ರು ಯಾವತ್ತೂ ಈ ಥರ ಹೋಗಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈ ಬೆಳವಣಿಗೆಗಳಿಂದ ಇವರು ಈ ಥರ ಎಲ್ಲ ಮಾಡ್ತಿರೋದ್ರಿಂದ ಈಗ ಹೆಚ್ಚು ಹೆಚ್ಚು ಕನ್ನಡಿಗರು ಇದನ್ನು ಡಿಗ್ ಮಾಡ್ತಾ ಹೋಗ್ತಾ ಇದ್ದಾರೆ, ಏನು ಇದೆ ಒಳಗಡೆ ಅಂತ. ಮತ್ತು ಮುಖ್ಯವಾಗಿ ಕನ್ನಡದ ನೆಲಮೂಲದ ಭಾಷೆಗಳು ಅಂತ ಬಂದರೆ ನಮ್ಮ ನೆಲಮೂಲದ ಭಾಷೆಗಳು ತುಳು, ಕನ್ನಡ, ತುಳು, ಕೊಡವ, ಇವೆಲ್ಲ ನಮ್ಮ ನೆಲಮೂಲದ ಭಾಷೆಗಳು, ನಮ್ಮ ನೆಲದಲ್ಲಿ ಮಾತ್ರ ಮಾತನಾಡುವ ಭಾಷೆಗಳು. ಇದರಿಂದ ಹೊರತಾಗಿ ಸಣ್ಣ ಪುಟ್ಟ ಕೆಲವು ಬುಡಕಟ್ಟು ಭಾಷೆಗಳು ಕರ್ನಾಟಕದಲ್ಲಿದೆ. ಆದರೆ ಇದೆಲ್ಲಕ್ಕೂ ಮೀರಿ ಬೇರೆ ಭಾಷೆಗಳು ಯಾವುದು ಬೇರೆ ರಾಜ್ಯದ ಪ್ರಮುಖ ಭಾಷೆಗಳಿದೆ ಅವೆಲ್ಲವೂ ನಮಗೆ ಅತಿಥಿ ಭಾಷೆಗಳು. ಒಬ್ಬ ಅತಿಥಿಗೆ ನಾವು ಆತಿಥ್ಯ ಕೊಡ್ತೀವಿ ಅಂದರೆ ಅತಿಥಿ ಆತಿಥ್ಯಕ್ಕೆ ಅರ್ಹನಾಗಿ ಬದುಕಬೇಕು, ಅರ್ಹನಾಗಿ ನಡ್ಕೋಬೇಕು. ಆದರೆ ಆತಿಥ್ಯ ಇಷ್ಟೊಂದು ಚೆನ್ನಾಗಿ ಕೊಡ್ತಾ ಇದ್ದಾರಲ್ಲ, ಇವ್ರಿಗೆ ನಮ್ಮ ಗುಲಾಮ್ಗಿರಿ ಮಾಡ್ಬೋದು, ಇವ್ರ ಮೇಲೆ ನಾವು ಸವಾರಿ ಮಾಡ್ಬೋದು ಅಂತ ತಿಳ್ಕೊಂಡ್ರೆ ಆ ಅತಿಥಿದು ಮರ್ಯಾದೆ ಹೋಗುತ್ತೆ. ಅದನ್ನು ಆತಿಥ್ಯನ ಯಾವತ್ತೂ ನೀವು ಬಲಹೀನತೆ ಅಂತ ತಿಳ್ಕೊಬೇಡಿ. ಇನ್ನು ಹೆಮ್ಮೆ ಪಡೋ ವಿಷಯದಲ್ಲಿ, ಭಾಷೆ ವಿಷಯದಲ್ಲಿ, ಸಿನಿಮಾ ವಿಷಯದಲ್ಲಿ, ಈ ಥರ ಭಾಳಷ್ಟು ವಿಷಯಗಳಲ್ಲಿ ಅವರು ಹೆಮ್ಮೆ ಪಡ್ತಾರೆ. ಹಾಗೆ ರಾಜ್ಯ ವಿಷಯದಲ್ಲಿ ಅವ್ರ ಥರ ಹೆಮ್ಮೆ ಪಡೋರು ಯಾರೂ ಇಲ್ಲ. ಅವರಲ್ಲಿ ನಮ್ಮಲ್ಲಿ ಈ ಥರ ಚೋಳ ಸಾಮ್ರಾಜ್ಯ ಇತ್ತು, ಚೇರ ಸಾಮ್ರಾಜ್ಯ ಇತ್ತು, ಪಲ್ಲವರಿದ್ದರು ಅಂತ ಎಲ್ಲ ಅವರನ್ನು ಅವ್ರು ಭಾಳ ಬೂಸ್ಟ್ ಮಾಡ್ಕೊತಾರೆ. ಅಷ್ಟೇ ಯಾಕೆ, ನಮ್ಮ ಪಠ್ಯಪುಸ್ತಕಗಳಲ್ಲೂ ಸಹ ಗಂಗರನ್ನು ಸೋಲಿಸಿದ ಚೋಳನ ಗಂಗೈಕೊಂಡ ಚೋಳನ್ ಅಂತ ಎಲ್ಲ ನಾವು ಓದಿದ್ವಿ. ಅದೇ ನಾವು ಯಾವತ್ತೂ ಅದೆಲ್ಲ ಅಫೆಂಡ್ ಆಗಿಲ್ಲ. ಯಾಕೆ ಅಂದರೆ ಅದನ್ನು ಒಂದು ಇತಿಹಾಸದ ಥರ ಓದಿದ್ದೀವಿ. ನಾವಿನ್ನು ಇತಿಹಾಸದ ವಿಷಯಕ್ಕೆ ಬಂದರೆ ನಮ್ಮಲ್ಲಿ ಬರೀ ಮೂರೇ ಅಲ್ಲ ಸಾಮ್ರಾಜ್ಯ ಇರೋದು, ನಮ್ಮಲ್ಲಿ 5ಕ್ಕೂ ಹೆಚ್ಚು ಸಾಮ್ರಾಜ್ಯ ಇದೆ. ಹತ್ತತ್ರ 7ರಿಂದ 8 ಸಾಮ್ರಾಜ್ಯ ಇದೆ. ಸಾಮ್ರಾಜ್ಯದ ವಿಷಯಕ್ಕೆ ಬಂದರೆ ನಮ್ಮಲ್ಲಿ ಕದಂಬರು, ರಾಷ್ಟ್ರಕೂಟರು, ಶಾತವಾಹನರು, ಬಾದಾಮಿಯ ಚಾಲುಕ್ಯರು, ಕಲ್ಯಾಣಿ ಚಾಲುಕ್ಯರು, ಗಂಗರು, ವಿಜಯನಗರ ಸಾಮ್ರಾಜ್ಯ, ಹೊಯ್ಸಳರು, ಕೊನೆಗೆ ಮೈಸೂರು ಅರಸರು, ಜೊತೆಗೆ ಟಿಪ್ಪು ಸುಲ್ತಾನ್, ಇಷ್ಟೆಲ್ಲ ಇತಿಹಾಸ ನಮ್ಮದು ಕೂಡ ಇದೆ. ನಿಮಗೆ ವಿವಿಧ ಜಾತಿಯ, ವಿವಿಧ ಧರ್ಮದ, ವಿವಿಧ ಭಾಷೆಯ ಜನ ಈ ನಾಡನ್ನು ಆಳಿ ಅವರು ನಮ್ಮಲ್ಲಿ ಒಂದಾಗಿ ನಮಗೆ ವಿಭಿನ್ನ ರೀತಿಯ ಒಂದು ಸಂಸ್ಕೃತಿಗಳನ್ನ ಇಟ್ಟು ಹೋಗಿದ್ದಾರೆ. ಡೈವರ್ಸಿಟಿ, ವೈವಿಧ್ಯತೆಯಲ್ಲಿ ಕರ್ನಾಟಕ ಒಂದು ಮಿನಿ ಭಾರತ ಅಂತಲೇ ಹೇಳ್ಬೋದು. ಈ ಥರ ಒಂದು ಸಾಧ್ಯತೆ ಆಗಿದ್ದು ಹೇಗೆ ಅಂತ ಅಂದರೆ, ನಮ್ಮಲ್ಲಿ ಯಾವತ್ತೂ ಭಾಷೆಗೆ ಸಂಬಂಧಪಟ್ಟ ಹಾಗೆ ತೀವ್ರವಾದ ನಾವು ಯಾವತ್ತೂ ಅಂಟಿಸ್ಕೊಂಡಿರಲಿಲ್ಲ. ಈ ಕಾರಣದಿಂದ ಎಲ್ಲ ಧರ್ಮದ ರಾಜರು ನಮ್ಮಲ್ಲಿ ಆಳಿ ಹೋಗಿದ್ದಾರೆ. ಎಲ್ಲ ಧರ್ಮದವರು ಆಳಬೇಕಾದ್ರೆ ಅಲ್ಲಿ ಕಲ್ಚರಲ್ ಎಕ್ಸ್ಚೇಂಜ್, ಸಾಂಸ್ಕೃತಿಕ ವಿನಿಮಯ ಅಂತ ಏನು ಹೇಳ್ತಾರೆ, ಅದು ಆಗಿದೆ ಹೊರತು ಎಲ್ಲೂ ಮೊನೋಪಲಿ ಸಾಧಿಸಿಲ್ಲ. ಇಷ್ಟು ವರ್ಷ ಇವನೇ ಆಳ್ದ, ಇಷ್ಟು ವರ್ಷ ಇವನೇ ಆಳಿ ಇವನದೇ ಮಾಡ್ಕೊಂಡು ಹೋದ, ಆ ಥರ ಏನಿಲ್ಲ. ಯಾವಾಗಲೂ ತಮಿಳ್ನಾಡಿನ ರಾಜರ ಬಗ್ಗೆ ಮಾತ್ರ ತಿಳ್ಕೊಂಡಿರುವಂಥ ಕಮಲ್ ಹಾಸನ್ ಅಂತಹ ಮೇಧಾವಿಗಳಿಗೆ ಒಂದು ವಿಷಯ ಹೇಳಬೇಕು. ಹರ್ಷವರ್ಧನ ಅಂತ ಒಬ್ಬ ರಾಜ ಇದ್ದ, ಉತ್ತರ ಭಾರತದವನು. ಅವನನ್ನು ಏನ್ಷಿಯಂಟ್ ಇಂಡಿಯನ್ ಲಾಸ್ಟ್ ಎಂಪರರ್ ಅಂತ ಹೇಳ್ತಾರೆ. ಅಂದರೆ ಪ್ರಾಚೀನ ಭಾರತದ ಇತಿಹಾಸದ ಕೊನೆಯ ದೊರೆ ಅಂತ. ಅಂಥ ಒಬ್ಬ ಹರ್ಷವರ್ಧನ ಕನೂಜಿನ ದೊರೆ. ಆತ ಉತ್ತರ ಭಾರತನೆಲ್ಲ ತನ್ನ ಕೈವಶ ಮಾಡಿಕೊಂಡು ದಕ್ಷಿಣಕ್ಕೆ ಲಗ್ಗೆ ಇಟ್ಟಿದ್ದ. ಆಗ ಅವನ ನರ್ಮದಾ ನದಿ ತೀರದಲ್ಲಿ ಹಿಮ್ಮೆಟ್ಟಿಸಿದ ರಾಜ ಯಾರು ಅಂತ ಕೇಳೋದಾದರೆ ಬೇರೆ ಯಾರೂ ಅಲ್ಲ, ನಮ್ಮ ಕನ್ನಡದವರೇ ಆದ ಇಮ್ಮಡಿ ಪುಲಿಕೇಶಿ. ಇಮ್ಮಡಿ ಪುಲಿಕೇಶಿ ಅವರು ಅವತ್ತು ಹರ್ಷವರ್ಧನನ ಹಿಮ್ಮೆಟ್ಟಿಸಲಿಲ್ಲ ಅಂದಿದ್ರೆ ಅವತ್ತು ಹರ್ಷವರ್ಧನ ಇದ್ದಂತಹ ಒಂದು ಏನು ಒಂದು ಸೈನ್ಯ ಬಲ ಏನಿದೆ ಮತ್ತು ಅವನಿದ್ದ ಒಂದು ಆತ್ಮವಿಶ್ವಾಸದಲ್ಲಿ ಅವನು ದಕ್ಷಿಣನೆಲ್ಲ ಕೈವಶ ಮಾಡ್ಕೊಳ್ಳೋನಿದ್ದ. ಅಂಥವನ್ನ ಒಡೆದೋಡಿಸಿದಂಥ ರಾಜ ನಮ್ಮ ಕನ್ನಡದ ಪುಲಕೇಶಿ. ಅವನಿಂದ ಬರೀ ಕರ್ನಾಟಕಕ್ಕಷ್ಟೇ ಹೆಲ್ಪ್ ಆಗಲಿಲ್ಲ, ಸಹಾಯ ಆಗಲಿಲ್ಲ, ಇಡೀ ದಕ್ಷಿಣ ಭಾರತನೇ ಅವರು ಅವತ್ತು ಕಾಪಾಡಿದ್ದಾರೆ. ಅಂಥ ಪುಲಕೇಶಿನ ನೀವೇನು ಮಾಡಿದ್ರಿ? ನೀವು ಅಂಥ ಪುಲಿಕೇಶಿನ ಒಪ್ಪಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ಹೊಗಳಲಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಅಂಥ ಪುಲಿಕೇಶಿ ಹೆಸರಲ್ಲಿ ನೀವು 2006ನೇ ಇಸ್ವಿಲಿ ಹಿಂಸೆ ಅರಸನ್ ಇಮ್ಮಡಿ 23ನೇ ಪುಲಿಕೇಶಿ ಅಂತ ಏನೋ ಒಂದು ಕೆಟ್ಟದಾಗಿ ಒಂದು ಹೆಸರಿಟ್ಟು ಒಂದು ವಿಕೃತವಾಗಿ ಆಡಿಕೊಂಡು ಒಂದು ಸಿನಿಮಾ ತೆಗೆದ್ರಿ. ಆ ಸಿನಿಮಾದ ನಿರ್ಮಾಪಕ ಬೇರೆ ಯಾರೂ ಅಲ್ಲ, ಇದೇ ಕಮಲ್ ಹಾಸನ್ ಜೊತೆ 2 ಸಿನಿಮಾ ಮಾಡಿರುವಂಥ ಶಂಕರ್ ಅಂತ ಅನ್ನೋ ವ್ಯಕ್ತಿ. ಆ ಶಂಕರ್ ಅನ್ನೋ ವ್ಯಕ್ತಿಯ 2-3 ಸಿನಿಮಾಗಳು ಬಂದಾದ್ಮೇಲೂ ಜನ ನಮ್ಮ ಕನ್ನಡದಲ್ಲಿ ಹೆಚ್ಚು ದುಡ್ಡು ಮಾಡಿಕೊಟ್ಟಿದ್ದಾರೆ.
ಅಂತ ಈ ಥರದ್ದೆಲ್ಲ ಆಗಿದ್ರೂ ಸಹ ಕನ್ನಡದವರು ಯಾವತ್ತೂ ನಿಜವಾದ ಕಲಾ ರಸಿಕರು. ಮನಸ್ಸಲ್ಲಿ ಯಾವುದೇ ರೀತಿಯ ದ್ವೇಷ ಇಟ್ಕೊಳ್ಳದೆ ಒಳ್ಳೆ ಸಿನಿಮಾ ಬಂದಾಗ ಆನಂದಿಸಿದ್ದಾರೆ, ಒಳ್ಳೆ ಸಂಗೀತ ಕೊಟ್ಟಾಗ ಕೇಳಿದ್ದಾರೆ. ಇವತ್ತು ಭಾಳಷ್ಟು ಜನ ತಮಿಳು ಹಾಡುಗಳನ್ನ ಪ್ರೀತಿಯಿಂದ ಕೇಳ್ತಾರೆ. ಇದು ಕನ್ನಡಿಗರ ವಿಶಾಲ ಮನೋಭಾವನೆಯ ಗುರುತು. ಕನ್ನಡ ನಾಡಗೀತೆಯಲ್ಲೇ ನಮ್ಮ ವಿಶಾಲ ಮನೋಭಾವನೆಯ ಗುರುತಿದೆ. ನಮ್ಮ ರಾಷ್ಟ್ರಕವಿ ರಸಋಷಿ ಕುವೆಂಪು ಅವರು ಏನಂತ ಬರೀತಾರೆ ಗೊತ್ತೇ? ಜಯ ಭಾರತದ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತ. ಅಂದರೆ ಭಾರತಾಂಬೆಯ ಮಗಳು ಕರ್ನಾಟಕ. ಮೊದಲು ಭಾರತಾಂಬೆಗೆ ನಮಿಸ್ತೀನಿ, ಆಮೇಲೆ ಕನ್ನಡ ತಾಯಿಗೆ ನಮಿಸ್ತೀನಿ. ಈ ಥರ ಒಂದು ಬಿಟ್ಕೊಡೋವಂಥ ಗುಣ ನಮ್ಮಲ್ಲಿ ಆಗ್ಲಿಂದನೂ ಇದೆ. ಮೊದಲಿಗೆ ಭಾರತಾಂಬೆನ ನೆನೆದು ಆಮೇಲೆ ಕನ್ನಡ ತಾಯಿನ ನೆನಿತೀನಿ ಅಂತ ಹೇಳ್ತಾರೆ. ಮತ್ತು ಇದನ್ನು ನಮ್ಮ ರಾಜ್ಯ ಸರ್ಕಾರ ಅಧಿಕೃತವಾಗಿ ನಾಡಗೀತೆ ಅಂತ ಅಧಿಕೃತವಾಗಿ ಒಪ್ಕೊಂಡಿದೆ. ನೀವು ಅದರಲ್ಲಿ ಹೋಗ್ತಾ ಹೋದರೆ ಎಲ್ಲ ಧರ್ಮ ಎಲ್ಲ ಜಾತಿನೂ ಸೇರಿ ನಮ್ಮ ನಾಡು ಸುಂದರ ಬೀಡು ಅಂತೆಲ್ಲ ಹೇಳ್ತಾ ಹೋಗ್ತಾರೆ. ಇದು ನಮ್ಮ ಒಂದು ನಮ್ಮ ರಾಜ್ಯಗೀತೆಯಲ್ಲೇ ಇರುವಂತಹ ಒಂದು ಆ ವೆಲ್ಕಮಿಂಗ್ ನೇಚರ್, ಆ ಒಂದು ಉದಾತ್ತ ಗುಣ ಏನಿದೆ ಅದು ತಮಿಳಿನ ರಾಜ್ಯಗೀತೆಯಲ್ಲಿ ಇದೆಯಾ ಅಂತ ಕೇಳಬೇಕಂದ್ರೆ ನಾನೇ ಹೇಳ್ತೀನಿ, ತಮಿಳಿನ ರಾಜ್ಯಗೀತೆಯಲ್ಲಿ ನಾಡಗೀತೆಯಲ್ಲಿ ತಮಿಳಿಂದ ಹುಟ್ಟಿದವೆ ತೆಲುಗು, ಮಲಯಾಳಮ್ಮು, ಕನ್ನಡ ಎಲ್ಲ ತಮಿಳಿನ ಮಕ್ಕಳು ಅಂತಲೇ ಹೇಳ್ತಾ ಇದ್ರು. ಬಹುಶಃ ಅದನ್ನು ನೋಡ್ಕೊಂಡು ಏನಾದ್ರು ಕಮಲ್ ಹಾಸನ್ ಹೇಳಿರ್ಬೋದು. ಆದರೆ ಇನ್ನೊಂದು ಟ್ವಿಸ್ಟ್ ಇದೆ. ಈ ನಾಡಗೀತೆನ 90ರ ದಶಕದಲ್ಲಿ ಕರುಣಾನಿಧಿ ಸರ್ಕಾರ ಪರಿಷ್ಕೃತ ಮಾಡಿದ್ದಾರೆ, ಈ ವಿಚಾರನ ತೆಗೆದಾಕಿದ್ದಾರೆ. ಬಹುಶಃ ಕಮಲ್ ಹಾಸನ್ ಅವರು ಕೋಮಾದಲ್ಲಿದ್ದರೋ ಅಥವಾ ಸಿನಿಮಾದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರೋ ಗೊತ್ತಿಲ್ಲ, ಈ ವಿಷಯ ಅವ್ರಿಗೆ ಗೊತ್ತಾಗಿಲ್ಲ ಅನ್ಸುತ್ತೆ. ಇದನ್ನು ಯಾರು ಅವ್ರಿಗೆ ತಿಳಿಸಿ ಹೇಳಬೇಕು. ಯಾಕೆ ಅಂದರೆ ಅವರು ಇನ್ನೂ ಹಳೇ ಪರಿಷ್ಕೃತ ಆಗಿಲ್ಲದೆ ಇರೋವಂಥ ವರ್ಷನ್ ಇಟ್ಕೊಂಡೇ ಮಾತಾಡ್ತಿದಾರ ಅಂತ ನನಗೆ ಸಂದೇಹ ಇದೆ. ಸೊ ಈಗ ಕಮಲ್ ಹಾಸನ್ ಅವರು ನಾನು ಯಾವುದೇ ರೀತಿಯ ಕ್ಷಮೆ ಕೇಳಲ್ಲ, ಲಿಂಗ್ವಿಸ್ಟಿಕ್ ಭಾಷಾ ತಜ್ಞರು ಅದನ್ನ ನಿರ್ಧಾರ ಮಾಡ್ತಾರೆ ಅಂತೆಲ್ಲ ಈಗ ಪ್ರಲಾಪ ಮಾಡ್ತಾ ಇದ್ದಾರೆ. ಆಗಿದ್ದರೆ ಇವರು ಮೊದಲು ಹೋಗಿ ವಾಪಸ್ಸು ಆ ಲೈನ್ಗಳನ್ನ ಸೇರಿಸಿ ಅಂತ ಇವರು ಹೇಳಬೇಕು ಅವರ ಪ್ರೀತಿಯ ಸರ್ಕಾರಕ್ಕೆ. ನೋಡೋಣ ಹೇಳ್ತಾರ ಅಂತ. ಬೀಸು ಹೇಳಿಕೆ ಕೊಡುವಾಗ ಇಲ್ಲದೇ ಇದ್ದ ಭಾಷಾ ತಜ್ಞರು ಕ್ಷಮೆ ಕೇಳಕ್ಕೆ ಬಂದಾಗ ತಗೊಬಂದಿರೋ ಕಮಲ್ ಹಾಸನ್ ಅವರೇ, ನಮ್ಮ ನಾಡಗೀತೆ ಪರಿಷ್ಕೃತ ಆಗಿರೋ ಬಗ್ಗೆ ನಿಮಗೆ ನಾಲೆಡ್ಜ್ ಇಲ್ಲ ಅಂತ ಒಪ್ಕೊಳ್ಳಿ, ಇಲ್ಲ ಅಂದರೆ ವಾಪಸ್ ಸೇರಿಸಿ ಅಂತ ಅಲ್ಲೋಗಿ ಹೋರಾಟ ಮಾಡಿ. ಕಮಲ್ ಹಾಸನ್ ವಿಷಯ ಆಯಿತು, ಇತಿಹಾಸ ಆಯಿತು, ಸಿನಿಮಾ ವಿಷಯ ಆಯಿತು. ಇನ್ನು ಭಾಷೆಯ ವಿಷಯಕ್ಕೆ ಬಂದರೆ ಯಾವ ಶಾಸನ ಹಿರಿದು ಕಿರಿದು ಅಂತ ಭಾಷಾ ತಜ್ಞರು ಹೇಳ್ತಾರೆ. ಅದಕ್ಕೂ ಮೀರಿ ಈ ದುಸ್ಥಿತಿಗೆ ಎಲ್ಲರೂ ಬಂದು ಈ ಥರ ನಮ್ಮನ್ನು ಟೇಕನ್ ಫಾರ್ ಗ್ರ್ಯಾಂಟೆಡ್ ಅನ್ನೋ ಥರ ನಮ್ಮನ್ನು ಭಾಳ ಈಸಿಯಾಗಿ ತಗೊಳ್ಳೋ ಅಂಥ ಸ್ಥಿತಿಗೆ ತಂದಿಟ್ಕೊಂಡಿರೋದು ಯಾರು ಅಂತ ಕೇಳೋದು, ಯಾರು ಅಂತ ಹೇಳ್ಬೋದು. ನಮಗೆ ಯಾಕೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರಬೇಕು? ನಾವು ಯಾಕೆ ಪ್ರತಿರೋಧ ಒಡ್ಬಾರ್ದು? ಪ್ರತಿರೋಧ ಒಡ್ಡಿದ್ರೆ ನಮ್ಮನ್ನು ಇವರು ರೌಡಿಗಳು, ಕನ್ನಡ ಗುಂಡಾಗಳು ಅಂತೆಲ್ಲ ಹೀಯಾಳಿಸ್ತಾರೆ. ಇವ್ರ ಕಣ್ಣಿಗೆ ನಾವು ಬರೀ ರೌಡಿಗಳ ಥರ ಕಾಣ್ತೀವಿ ಅಂದರೆ ಅವ್ರ ಕಣ್ಣಿಗೆ ಮೆತ್ಕೊಂಡಿರೋವಂಥ ಪೂರ್ವಾಗ್ರಹನೇ ಕಾರಣ. ಯಾಕೆಂದರೆ ಸಾಂಸ್ಕೃತಿಕವಾಗಿ ಅಥವಾ ಬೌದ್ಧಿಕ ಮಟ್ಟದಲ್ಲಿ ಕನ್ನಡ ಭಾಷೆ ಕನ್ನಡ ಭಾಷೆಯ ಪರಂಪರೆ ಬೇರೆ ಎಲ್ಲರಿಗಿಂತ ಎತ್ತರದಲ್ಲಿದೆ. ನಮ್ಮಲ್ಲಿ 8 ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಇದು ಕಮಲ್ ಹಾಸನಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಏನಿಲ್ಲ. ಉಲಗ ನಾಯಕನ್, ಜಾಗತಿಕ ನಾಯಕ, ಆ ಮನುಷ್ಯಂಗೆ ಎಲ್ಲ ಬಗ್ಗೆನೂ ಗೊತ್ತಿರುತ್ತೆ. ಅವ್ರಿಗೆ ಗೊತ್ತಿದ್ದು ನಾನು ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, 8 ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಇದು 8 ಜ್ಞಾನಪೀಠ ಪ್ರಶಸ್ತಿ ತಗೊಂಡವ್ರ ಲೆಕ್ಕ. ಆದರೆ ಜ್ಞಾನಪೀಠ ಪ್ರಶಸ್ತಿಗೆ ಅರ್ಹರಾಗಿದ್ದವ್ರ ಲೆಕ್ಕ ತಗೊಂಡ್ರೆ 80 ಜನ ಸಿಗ್ತಾರೆ ನಿಮಗೆ. ಈ ಥರ ಒಂದು ಭವ್ಯವಾದ ಪರಂಪರೆ ಆಧುನಿಕ ಕರ್ನಾಟಕ, ಆಧುನಿಕ ಭಾರತದಲ್ಲಿ ಸಾಹಿತ್ಯದ ವಿಷಯಕ್ಕೆ ಬಂದರೆ, ಸಾರಸ್ವತ ಲೋಕದ ವಿಷಯಕ್ಕೆ ಬಂದರೆ ಭವ್ಯವಾದ ಪರಂಪರೆ ಅಂತ ಏನಾದ್ರು ಇದ್ದರೆ ಅದು ಕನ್ನಡಕ್ಕೆ ಮಾತ್ರ. ಇದು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ಇದ್ರ ಬಗ್ಗೆ ಯಾವುದೇ ಡೌಟ್ ಇಲ್ಲ. ನಾವು ಇಷ್ಟೆಲ್ಲ ಪರಂಪರೆ ಇದ್ದು, ಇಷ್ಟೆಲ್ಲ ಶ್ರೀಮಂತಿಕೆ ಇದ್ದು, ಇಷ್ಟೆಲ್ಲ ವೈವಿಧ್ಯತೆ ಇದ್ದು, ಅದಕ್ಕೂ ಮಿಗಿಲಾಗಿ ಇಷ್ಟೆಲ್ಲ ಸಹಿಷ್ಣುತೆ ಬೆಳೆಸ್ಕೊಂಡು ನಾವು ಇವ್ರ ಹತ್ರ ಈ ಥರ ಬಾಯಿಗೆ ಬಂದಂಗೆ ಮಾತಾಡಿಸ್ಕೋಬೇಕಾ ಅನ್ನೋ ಪ್ರಶ್ನೆ ಹೇಳುತ್ತೆ. ಯಾಕೆ ಅಂದರೆ ಇಂಥ ಕಷ್ಟ ಕಾಲದಲ್ಲಿ ನಾವು ಯಾವತ್ತೂ ನೋಡ್ತಾ ಇದ್ದಿದ್ದು ಒಂದು ಶಕ್ತಿನ, ಅದೇ ಅಣ್ಣ ಅವರು ಡಾಕ್ಟರ್ ರಾಜ್ಕುಮಾರ್. ಇವತ್ತು ಅಣ್ಣ ಅವ್ರು ನಮ್ಮ ಜೊತೆ ಇಲ್ಲ, ಭೌತಿಕವಾಗಿ ಅಣ್ಣ ಅವ್ರು ನಮ್ಮ ಜೊತೆ ಇಲ್ಲ. ಅಣ್ಣ ಅವ್ರ ಜಾಗಕ್ಕೆ ಶಿವಣ್ಣ ಆಗಲಿ, ದರ್ಶನ್ ಆಗಲಿ, ಸುದೀಪ್ ಆಗಲಿ ಅಥವಾ ಯಶ್ ಆಗಲಿ ಬರೋಕ್ಕೆ ಸಾಧ್ಯ ಇಲ್ಲ, ಅದು ಬರೋದು ಇಲ್ಲ. ಅದರಿಂದ ನಮಗೆ ನಾವೇ ರಾಜ್ಕುಮಾರ್ ಆಗಬೇಕು, ಕನ್ನಡಕ್ಕಾಗಿ ನಾವೇ ಹೋರಾಟ ಮಾಡಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.